ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ, ಜೋಳ ಹಿಡ್ಕೊಂಡು ಬಂದಿದ್ದೀನಿ, ರಾಗಿ ಹಿಡ್ಕೊಂಡು ಬಂದಿದ್ದೀನಿ, ಮೆಂತ್ಯ. ಇದು ಮೂರು ಕೂಡ ಹೆಲ್ತ್ ಬೆನಿಫಿಟ್ಸ್ ಇರುವಂಥದ್ದು. ಶುಗರ್ನವ್ರಿಗಂತೂ ಬೆಸ್ಟ್ ಮೆಡಿಸನ್ನು, ಮತ್ತು ಬೋನ್ಸ್ಗೂ ಅಷ್ಟೇ. ನೋಡಿ, ರಾಗಿ ಶುಗರ್ಗೂ ಒಳ್ಳೆಯದು ಮತ್ತು ಬೋನ್ಸ್ಗೂ ಒಳ್ಳೆಯದು, ಕ್ಯಾಲ್ಶಿಯಮ್ ಎಲ್ಲ ಇದೆ ಅದರಲ್ಲಿ. ಮೆಂತ್ಯ ಕೂಡ ಅಷ್ಟೇ, ಹೇರ್ ಗ್ರೋತ್ಗೂ ಒಳ್ಳೆಯದು, ಬೋನ್ಸ್ಗೂ ಒಳ್ಳೆಯದು, ಮತ್ತು ಶುಗರ್ನವ್ರಿಗೂ ಒಳ್ಳೆಯದು. ಶುಗರ್ ಇಲ್ಲದವರಿಗೆ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಜೋಳದ ಬಗ್ಗೆ ಹೇಳ್ತಾ ಹೋದರೆ ಅಷ್ಟು ಇದೆ, ಆಯಿತಾ. ತುಂಬ ಸ್ಟ್ರಾಂಗ್, ಬೋನ್ಸ್ನೆಲ್ಲ ಸ್ಟ್ರಾಂಗ್ ಮಾಡೋದು ಇದರಲ್ಲೂ ಕೂಡ ಇದೆ. ಇದರಲ್ಲಿ ಮೆಗ್ನೀಷಿಯಮ್ ಇದೆ, ವಿಟಮಿನ್ ಸಿ ಇದೆ, ಮತ್ತು ಸುಮಾರು ಇದಿದೆ. ಹೇಳ್ತಾ ಹೋದರೆ ಒಂದು ವಿಡಿಯೋ ಬೇಕಾಗುತ್ತೆ, ಅಷ್ಟು ಬೆನಿಫಿಟ್ಸ್ ಇದೆ ಮೂರಲ್ಲೂ ಕೂಡ. ಮೂರಕ್ಕೂ ಒಂದೊಂದು ವಿಡಿಯೋನೇ ಮಾಡ್ಬೋದು, ಅಷ್ಟಿದೆ. ಈಗ ಈ ಮೂರನ್ನು ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ತೊಗೊಂಡು ಬಂದಿದ್ದೀನಿ. ರಾಗಿನ ತೊಳೆದು ಒಂದು 2 ದಿನದಿಂದ ಒಣಗಿಸಿದ್ದೀನಿ. ಇದನ್ನೇ ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಒಣಗಿಸಿದ್ದೀನಿ. ಈಗ ಇದು ಸೇಮ್ ಈಕ್ವಲ್, ರಾಗಿ ಮತ್ತು ಜೋಳ ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಮೆಂತ್ಯ 1 ಕಪ್ಪು, ಅಂದರೆ ಇದರಲ್ಲಿ 5 ಕಪ್ ಇದೆ. ಇದರಲ್ಲಿ 5ಕ್ಕೆ 1 ಅಂತ. 5 ರಾಗಿ ತೊಗೊಂಡ್ರೆ 1 ಕಪ್ಪು ಮೆಂತ್ಯ ತೊಗೊಳ್ಬೇಕು. ಇದು ಯಾಕೆ ಅಳತೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಇದರಲ್ಲಿ ಇನ್ನೊಂದು ಅಡುಗೆ ಮಾಡ್ಬೋದು. ಆದ ಕಾರಣ ಇದೇ ಮೆಷರ್ಮೆಂಟಲ್ಲಿ ತೊಗೊಂಡ್ರೆ ಇದರಲ್ಲಿ 2-3 ಥರ ಮಾಡ್ಬೋದು. ಸೊ ಈಗ ಇದನ್ನು ಮೂರನ್ನು ಸೇರಿಸಿ ಈಗ ನಾವು ಒಂದು ಡಬ್ಬಗೆ ಹಾಕಿ ಮಿಷಿನ್ಗೆ ಹಾಕಿಬಿಡೋಣ. ಮಿಕ್ಸಿಲಿ ಆಗೋದಿಲ್ಲ, ಮಿಷಿನ್ಗೆ ಕೊಟ್ಬಿಡೋಣ. ಮೂರನ್ನು ಹಾಕಿ ಈಗ ಇದು ಮಿಷಿನ್ ಮಾಡಿಸ್ಕೊಂಬಂದಮೇಲೆ ಹೇಗೆ ಮುದ್ದೆ ಮಾಡೋದು ಮತ್ತು ಏನೆಲ್ಲ ಮಾಡ್ಬೋದು, ಇನ್ನು ಇದ್ರ ಬಗ್ಗೆ ಎಲ್ಲ ಬೆನಿಫಿಟ್ಸ್ ತಿಳ್ಕೊಳ್ಳೋಣ. ನೋಡಿ, ದೋಸೆ ಹಿಟ್ಟೆಲ್ಲಾದರೂ ಉಳಿದಿದ್ರೆ ಅದಕ್ಕೆ ಈ ಹಿಟ್ಟನ್ನು ಮಿಕ್ಸ್ ಮಾಡಿ ಕೂಡ ದೋಸೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದೇ ಮೆಷರ್ಮೆಂಟಲ್ಲಿ ಮಾಡಿದ್ರೆ ದೋಸೆನೂ ಮಾಡೋಕ್ಕಾಗತ್ತೆ. ನೋಡಿ, ಮಿಲ್ ಮಾಡಿಸ್ಕೊಂಬಂದಿದ್ದೆ. ಈಗ ಇದನ್ನು ಜರಡಿ ಹಿಡ್ಕೊಂಡಿದ್ದೀನಿ. ಜರಡಿ ಹಿಡ್ದಿರ ಮಾಡೋಕ್ಕಾಗೋದಿಲ್ಲ, ಜರಡಿ ಹಿಡ್ದೇ ಮಾಡಬೇಕು. ತುಂಬ ಹೊಟ್ಟೆಲ್ಲ ಬರುತ್ತೆ. ಇದು ಜರಡಿ ಎಲ್ಲ ಹಿಡಿದು ಇಟ್ಟಿದ್ದೀನಿ ರೆಡಿಯಾಗಿ. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಾನಿಲ್ಲಿ ಒಂದೇ ಒಂದು ಮುದ್ದೆ ಮಾಡ್ತಾಯಿದ್ದೀನಿ ಚಿಕ್ಕದಾಗೆ. ನೋಡಿ, 1 ಲೋಟ 2 ಲೋಟ ನೀರು ಇಡ್ತಾಯಿದ್ದೀನಿ. ನೀರು ಕುದ್ಮೇಲೆ ಹಿಟ್ಟು ಹಾಕಬೇಕು. ಈಗ ಇದು ಗಂಟುಗಳು ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂಚೂರು ತುಪ್ಪ ಹಾಕ್ತಾಯಿದ್ದೀನಿ ನಾನು. ನೀವು ಎಣ್ಣೆ ಬೇಕಾದ್ರೆ ಎಣ್ಣೆನೂ ಹಾಕ್ಕೊಳ್ಬೋದು. ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ, ಗಮ್ಮಂತನೂ ಇರುತ್ತೆ, ಗಂಟು ಕಟ್ಟೋದಿಲ್ಲ ತುಪ್ಪ ಹಾಕೋದ್ರಿಂದ. ಈಗ ಇದನ್ನು ಕುದಿಯೋಕ್ಕೆ ಇಡ್ತೇನೆ ನಾನು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. 2 ಲೋಟ ನೀರಿಟ್ಟಿರೋದು, ಈಗ 1 ಲೋಟ ಹಿಟ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು 1/4 ಲೋಟ ಹಿಟ್ಟು ಹಾಕ್ತಾಯಿದ್ದೀನಿ. 1 1/4 ಲೋಟ ಹಿಡಿಸುತ್ತೆ. ಈಗ ಇದನ್ನು ಉರಿ ಸಣ್ಣ ಮಾಡಿಬಿಟ್ಟು ಒಂದು 3 to 4 minutes ಬೇಯಕ್ಕೆ ಬಿಡಬೇಕು. ಕೆಲವರು ಹಾಗೆ ತಕ್ಷಣ ಮಾಡಿಬಿಡ್ತಾರೆ, ತಕ್ಷಣ ಮಾಡಬಾರ್ದು, ಕಲಕಬಾರ್ದು. ಒಂದು 3 to 4 minutes ಹಾಗೆ ಬೇಯ್ತಾ ಇರಬೇಕು. ಅದು ಕೆಳಗೆ ನೀರು ಕುದೀತಾ ಇರುತ್ತೆ, ಮೇಲೆ ಹಿಟ್ಟು ಬೇಯ್ತಾ ಇರುತ್ತೆ.
ನೋಡಿ, ಈಗ ಒಂದು 3 ಮಿನಿಟ್ಸ್ ಆಗಿದೆ. ಉರಿ ಕಡಿಮೆ ಇಟ್ಟು ಇದನ್ನು ಕಲಿಸ್ಬೇಕು. ಉರಿ ಜಾಸ್ತಿ ಇಟ್ಕೊಂಡು ಕಲಿಸ್ಬಾರ್ದು. ಸ್ಟವ್ ಆಫ್ ಮಾಡೋದು ಬೇಡ, ಹೀಗೆ ಕಲಿಸ್ಬೋದು. ನೋಡಿ, ನಾನಿಲ್ಲಿ ಹಿಟ್ಟಿನ ಕೋಲು ತೊಗೊಂಡಿದ್ದೀನಿ. ಹಿಟ್ಟಿನ ಕೋಲಿಲ್ಲ ಅಂದರೆ ಮಜ್ಜಿಗೆ ಕಡಿಯೋ ಕೋಲು ಇರ್ತಲ್ಲ, ಅದ್ರ ಹಿಂದ್ಗಡೆಯಿಂದನೂ ಮಾಡ್ಬೋದು. ಹೀಗೆ ತುಪ್ಪ ಹಾಕಿದ್ದೀವಲ್ಲ, ಗಂಟು ಆಗೋದಿಲ್ಲ. ಹೀಗೆ ಕಲಿಸ್ಬಿಟ್ಟು ನೋಡಿ, ಎಷ್ಟು ಕರೆಕ್ಟಾಯಿತು, ಗಂಟಾಗೋದಿಲ್ಲ, ಅಂಟ್ಕೊಳ್ಳೋದು ಇಲ್ಲ. ನೋಡಿ ಹೀಗೆ ಈಗ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಬಿಟ್ಬಿಟ್ಟು ಮತ್ತೆ 1 ನಿಮಿಷ ಹೀಗೆ ಬಿಟ್ಬಿಟ್ಟು ಮತ್ತೆ ಉಂಡೆ ಮಾಡಬೇಕು. ನೋಡಿ, ಈಗ 2 ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ಈಗ ಇದನ್ನು ನಾವು ಕಾವಲಿ ಮೇಲೋ ಪ್ಲೇಟ್ ಮೇಲೋ ಯಾವುದ್ರ ಮೇಲಾದರೂ ಹಾಕ್ಕೊಂಡು ಉಂಡೆ ಮಾಡಬೇಕು. ಈಗ ನಾನು ಇದನ್ನು ಕಾವಲಿ ಮೇಲೆ ಹಾಕಿ ಉಂಡೆ ಮಾಡಿ ತೋರಿಸ್ತೀನಿ, ಇಲ್ಲ ಪ್ಲೇಟ್ ಮೇಲೆ ಹಾಕ್ಕೊಂಡು ಮಾಡ್ಬೋದು. ನೋಡಿ, ಹೀಗೆ ಎದ್ದು ಬರಬೇಕು, ಆಗ ಬೆಂದಿದೆ ಅಂತ ಅರ್ಥ. ನೋಡಿ, ಪಾತ್ರೆಯಲ್ಲಿ ಇರೋದೆಲ್ಲ ಇದಕ್ಕೆ ಹಾಕಿದ್ದೀನಿ. ಈಗ ಈ ಪಾತ್ರೆಗೆ ಸ್ವಲ್ಪ ಮೊಸರು ಹಾಕಿಬಿಟ್ಟು ಇಟ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಒಂದು 2-3 ಅವರ್ಸ್ ಆದಮೇಲೆ ಈ ಮೊಸರನ್ನ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆನ. ಈಗ ಇದನ್ನು ಹೀಗೆ ಮುಚ್ಚಿಟ್ಬಿಟ್ಟು ಒಂದು 2 ಅವರ್ಸ್ ಆದಮೇಲೆ ಈ ಮಜ್ಜಿಗೆನ ಕುಡಿದ್ರೆ ತುಂಬ ಒಳ್ಳೆಯದು. ಈಗ ನೋಡಿ, ಇದನ್ನು ಉಂಡೆ ಮಾಡೋಣ. ಕೈ ಅದ್ಕೊಳ್ಬೇಕು, ಕೈ ನೀರಲ್ಲಿ, ತಣ್ಣೀರಲ್ಲಿ ಹೀಗೆ ಹೀಗೆ ಕೈ ಅದ್ಕೊಂಡು. ಯಾರಿಗೆ ಮುದ್ದೆಗೆ ಮಾಡೋದು ಗೊತ್ತಿಲ್ಲೋ ಅವ್ರಿಗೆ ತೋರಿಸ್ತಾ ಇದ್ದೀನಿ, ಗೊತ್ತಿರೋರು ಅವಾಯ್ಡ್ ಮಾಡ್ಕೊಳ್ಳಿ. ನೋಡಿ ಹೀಗೆ ನೋಡಿ, ಒಂದು ಚೂರು ಇದಾಗ್ತಿರೋ ನೀಟಾಗಿ ಬಂದಿದೆ, ಅಂಟ್ತಾ ಇಲ್ಲ. ನೋಡಿ ಹೀಗೆ ಒಂದು ಚೂರು ಅಂಟಲಿಲ್ಲ, ಚೆನ್ನಾಗಿ ಬೆಂದಿದೆ ಅಂತ. ವೆಯ್ಟ್ ಲಾಸ್ಗೆ ಬೆಸ್ಟ್ ರೆಸಿಪಿ ಇದು. ನೋಡಿ, ಇದರಲ್ಲಿ ನಾನು ಕಾಳು ಸಾರು ಮಾಡಿದ್ದೀನಿ. ಕಾಳು ಸಾರು ಜೊತೆ ಮುದ್ದೆ. ನೋಡಿ, ಕಾಳು ಸಾರು ಮುದ್ದೆ. ಹೀಗೆ ಫಸ್ಟ್ ಕೈ ಅದ್ದುಕೊಂಡು ಹೀಗೆ ಕಟ್ ಮಾಡಿ ನುಂಗೋದು ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.